ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ಇದು ಯಾಕೆ ನಾವು ನಿಮಗೆ ಈ ಇಂಡಿ ತಾಲೂಕಿಗೆ ಬಂದ ನಮ್ಮ ಸಂಘಟನೆ ತಾಲೂಕಾ ಅಧ್ಯಕ್ಷರು ಶಿವು ಬಡಿಗೇರ್ ಅಂತೇಳಿ ನಾವು ಇವರಿಗೆ ಬಂದ ವಿಷಯ, ನಮ್ಮಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕಂತೇಳಿ ಬಿಜಾಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗೋದು ಬಿಟ್ಟ ಖಾಸಗಿ ವೈದ್ಯಕೀಯ ಕಾಲೇಜ್ ಮಾಡ್ಲಕ್ಕೆ ಹೊರಟಿದ್ದಾರೆ ಸರ್ಕಾರ. ಅದಕ್ಕೆ ನಮ್ಗೆ ಒಪ್ಪಿಗೆ ಇಲ್ಲ. ಬಿಜಾಪುರ ಜಿಲ್ಲೆ ಜನ ಅರವತ್ತರಿಂದ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಜನ ಬಡತನದಲ್ಲಿದ್ದಾರೆ. ಅದಕ್ಕೆ ನಮಗೆ ಖಾಸಗಿ ಸಹಭಾಗಿತ್ವ ವೈದ್ಯಕೀಯ ಕಾಲೇಜ್ ಬೇಡ, ನಮಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕಂತೇಳಿ ನಾವು ಅರವತ್ತೆಂಟು ದಿನ ಆತು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹೊಡೆಯುವ ಅಂಬೇಡ್ಕರ್ ಸರ್ಕಲ್ ಹತ್ತಲಿ ಅಂಬೇಡ್ಕರ್ ಸರ್ಕಲ್ ಹತ್ತಲಿ ನಾವು ಅರವತ್ತೆಂಟು ದಿನ ಆತು ನಾವು ಧರಣಿ ಹೊಡೆಯುವು. ಅದಕ್ಕೆ ನಾಳೆ ಮೂವ ಡಿಸೆಂಬರ್ ಒಂದನೇ ತಾರೀಕಿಗೆ ಎಪ್ಪತ್ತೈದು ದಿನ ಆಕತ್ ನಾವು ಅಲ್ಲಿ ಧರಣಿ ಕೂತ. ಎದಕ್ಕಂದ್ರೆ ನಮ್ಮ ವಿಜಯ ವಿಜಯಪುರ ಜಿಲ್ಲೆ ಜನರಿಗೆ ಅನ್ಯಾಯ ಆಗಬಾರ್ದು. ನಮ್ಮ ವಿಜಯಪುರ
ಅಣ್ಣ ಏತಮ್ಮ ಹಿಂಗೆ ಹಿಡಿ, ಹಿಂಗ ನಿಂದ ಫೋಟೋ ಬರ್ತದ ಬರ್ರಿ ಕಾಕೋರ.
ವಿಜಯಪುರ ವಿಜಯಪುರ ಜಿಲ್ಲೆ ಜನರಿಗೆ ಬಡ ಮಕ್ಕಳು ಉನ್ನತ ವಿದ್ಯಾಭ್ಯಾಸಕ್ಕೆ ಮೋಸ ಆಗ್ತದ ಖಾಸಗಿ ಆದ್ರ.
ಇದು ಹೋರಾಟ ಅದ ನಮ್ಮದು. ಸರ್ಕಾರ ದವಾಖಾನೆ ಆಗಬೇಕು ಅನ್ನೋದು. ಹೇಗ ಹೆಂಗ್ ಹೆಂಗ್ ಹೆಂಗ್
ಅದಕ್ಕೆ ಸರ್ಕಾರಿ ಸರ್ ಸರ್ಕಾರಿ ಉನ್ನತ ವೈದ್ಯಕೀಯ ಕಾಲೇಜ್ ವಿದ್ಯಾಭ್ಯಾಸ ಕಲಿಲಿಕ್ಕೆ ಅನುಕೂಲ ಆಗ್ತದ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆತಂದ್ರ ಅಂತೇಳಿ ಅದಕ್ಕೆ ನಾವು ಖಾಸಗಿ ಮಾಡ್ಲಿಕ್ಕೆ ಅವಕಾಶ ಕೊಡುದಿಲ್ಲ. ನಮಗೆ ಬೇಕಾಗಿದ್ದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕಂತೇಳಿ ನಾವು ಸತತ್ ಹೋರಾಟ ಮಾಡ್ತಾ ಇದ್ದೀವಿ. ನಾಳೆ ಡಿಸೆಂಬರ್ ಒಂದನೇ ತಾರೀಕಿಗೆ ಎಪ್ಪತ್ತೈದು ದಿನ ಆಗ್ತದೆ ನಾವು ಅಲ್ಲಿ ಕೂತ್ರಿ ಹೋರಾಟಕ್ಕೆ. ಅದಕ್ಕೆ ಸರ್ಕಾರಕ್ಕೆ ಸರ್ಕಾರ ಮಂಡತನ ಹಚ್ಚದ. ಆಮೇಲೆ ನಮ್ಮ ಜಿಲ್ಲಾ ಏನು ಎಲ್ಲ ಎಂಟು ಶಾಸಕ ಮಹೋದಯ ಇರದಾರಲ್ಲ, ಇಬ್ಬರು ಮಂತ್ರಿ ಮಹೋದಯ ಅವರು ಮಂಡತನ ಹಚ್ಚಾರ. ಆ ಖಾಸಗಿ ನಾವೇ ಮಾಡ್ಕೊಂಡು ಅದ್ರ ನುಂಗಿ ಹಾಕ್ಬೇಕಂತ ಪ್ಲಾನ್ ಮಾಡ್ತಾ ಇದಾರ. ನಮ್ಮ ಸರ್ಕಾರಿ ಆಸ್ಪತ್ರೆ ನಮ್ಮ ಎಲ್ಲಾರ ದುಡ್ಡಿನಿಂದ ಇದ್ದಿದ್ದದು, ನಾವೇನ್ ತೆರಿಗೆ ಕಟ್ತಿಲ್ಲ. ಆ ದುಡ್ಡಿನಾಗ ಸಾಕಷ್ಟು ನಮ್ಮ ಆಸ್ತಿ. ಆಮೇಲೆ ಅದು ಒಂದ್ನೂರ ಐವತ್ತು ಎಕರೆ ಆಸ್ತಿ ಇದೆ. ಅದು ಆ ಒಂದ್ನೂರ ಐವತ್ತು ಎಕರೆ ಆಸ್ತಿ ನುಂಗಿ ಹಾಕ್ಬೇಕು, ಸರ್ಕಾರ ಆಸ್ಪತ್ರೆ ನುಂಗಿ ಹಾಕ್ಬೇಕು. ಆಮೇಲೆ ನಾವು ಖಾಸಗಿ ಮಹಾವಿದ್ಯಾಲಯ ವೈದ್ಯಕೀಯ ವಿದ್ಯಾಲಯ ಮಾಡಿದ್ರೆ ನಮ್ಗೆ ಕೋಟಿ ಕೋಟಿ ರೂಪಾಯಿ ಮತ್ತೆ ನಾವು ದುಡ್ಡು ಕೊಟ್ಟು ಅಲ್ಲಿ ಅಡ್ಮಿಷನ್ ಮಾಡ್ಕೋತಾರು. ಅದಕ್ಕೆ ನಾವು ಮತ್ತೆ ಕೋಟ್ಯಾಧೀಶರು ಆಗ್ಲಕ್ಕ ಅವಕಾಶ ಐತೈತಿ. ಹಿಂಗೆ ಹುನ್ನಾರ ನಡೆದ, ನಾವು ಅದಕ್ಕೆ ಅವಕಾಶ ಕೊಡಬಾರ್ದು. ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು, ಶೋಷಿತ ಮಕ್ಕಳು, ಅಲ್ಪಸಂಖ್ಯಾತರ ಮಕ್ಕಳು ಉನ್ನತ ವೈದ್ಯಕೀಯ ವಿದ್ಯಾಭ್ಯಾಸ ಪಡ್ಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಸರ್ಕಾರ ವೈದ್ಯಕೀಯ ಕಾಲೇಜ್ ಬೇಕಂತೇಳಿ ನಾವು ಅಲ್ಲಿ ಧರಣಿ ಕೂತೀವಿ. ನಾಳೆ ಎಪ್ಪತ್ತೈದು ದಿನಕ್ಕೆ ಡಿಸೆಂಬರ್ ಒಂದನೇ ತಾರೀಕು ಅವಾಗ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ಬಿಜಾಪುರ ಜಿಲ್ಲೆ ಕೂಡ ಬಿಜಾಪುರ್ನಾಗ ಕೂಡ ಪ್ಲಾನ್ ಮಾಡತ್ವ. ಅಂಬೇಡ್ಕರ್ ಸರ್ಕಲ್ದಿಂದ ಗಾಂಧಿ ಚೌಕ್ ತರ ಆ ಹೋರಾಟ ಒಳಗ ನೀವು ಇಂಡಿ ತಾಲೂಕಿನಿಂದ ಸಾಕಷ್ಟು ಒಂದು ಸಾವಿರಾರು ಜನ ಪ್ರತಿಯೊಂದು ಊರ್ ಊರ್ಲಿಂದ, ಹಳ್ಳಿ ಹಳ್ಳಿಲಿಂದ, ಕಾಲನಿದಿಂದ ಇಂಡಿ ಎಲ್ಲ ಕಡೆ ಮಾಹಿತಿ ನೀವು ಒದಗಿಸಿ, ಸ್ವಲ್ಪ ನೀವೆಲ್ಲ ನೀವು ಫೋಟೋದಾಗ ಇದನ್ನ ಸ್ಕ್ಯಾನ್ ಮಾಡಿ ನಿಮಗೆ ಎಷ್ಟು ನಿಮ್ಮ ವಾಟ್ಸಪ್ ಗ್ರೂಪ್ ಅದಾವಲ್ಲ ಆ ಗ್ರೂಪಿಗೆ ಮಾಹಿತಿ ಕೊಟ್ಟ ಎಲ್ಲರನ್ನು ಜಾಗೃತಿ ಮೂಡಿಸ್ಬೇಕು ಅಂತೇಳಿ ತಮಗೆ ನಾವು ವಿನಂತಿ ಮಾಡ್ಕೋತೀವಿ. ಹಾ, ಸುಮ್ಮನೆ ನೀವು ಅಷ್ಟೇ ಬಿಡಬಾರ್ದು. ಇದು ವಾಟ್ಸಪ್ ಸರ್, ಈಗ ನಿಮ್ ಈಗ ನಿಮ್ಮ ಗ್ರೂಪ್ನಾಗ ಸರ್ ನಾವು ಜಗದೇವ್ ಸೂರ್ಯವಂಶಿ, ನಾವು ಇವತ್ತು ಅರವತ್ತೆಂಟು ದಿವಸ ಆತ್ ನಾವು ಹೋರಾಟ. ನಾವೊಂದು ಐವತ್ತು ಅರವತ್ತು ಒಂದು ಸಂಘಟಕರು ಎಲ್ಲರೂ ಕೂಡಿ ಈ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಹೋರಾಟ ಸಮಿತಿ ಅಥವಾ ಸಮಿತಿ ಮಾಡ್ಕೊಂಡಿವಿ ನಾವು. ನಾವು ಯಾವ ಜಾತ್ಯತೀತವಾದಂಥದ್ದು, ಪಕ್ಷಾತೀತವಾಗಿ, ಧರ್ಮಾತೀತವಾದಂಥದ್ದು ಒಂದು ಹೋರಾಟ ಇದು. ಇದು ಇತಿಹಾಸದೊಳಗೆ ಇಂಥ ದೊಡ್ಡ ಹೋರಾಟ ಯಾವಾಗ ಆಗಿಲ್ಲ. ನಾ ಅರವತ್ತೆಂಟು ದಿವಸ ಆತ್ ಕೂತ್ರು ಇಲ್ಲಿ ಜನಪ್ರತಿನಿಧಿಗಳದಾರಲ್ಲ, ಎಲ್ಲ ಸ್ವಾರ್ಥ ಜನಪ್ರತಿನಿಧಿ ನಾವು ಓಟ್ ಹಾಕಕ್ಕೆ ಆರಿಸ್ತಾರಲ್ಲ, ಬರೀ ತಮ್ಮ ತಮ್ಮ ಸ್ವಾರ್ಥಕ್ಕಾಗೇ ಬದುಕಲತ್ತಾರ. ಜನಸಾಮಾನ್ಯರ ಬಗ್ಗೆ, ಏಳಿಗೆ ಬಗ್ಗೆ, ಅವರು ಒಂದು ಉನ್ನತ ವಿದ್ಯಾಭ್ಯಾಸ ಪಡಿಬೇಕು, ಬಡವ್ರ ಮಕ್ಕಳು ಒಂದು ವೈದ್ಯಕೀಯ ಶಿಕ್ಷಣ ಪಡೆದ ಒಂದು ತಮ್ಮ ತಮ್ಮ ಅಭಿವೃದ್ಧಿ ಜೊತೆ ಸಮಾಜ ದೇಶದ ಅಭಿವೃದ್ಧಿ ಆಗಬೇಕು ಅನ್ನೋಂಥದ್ದು ಯಾರಲ್ಲಿ ಭಾವನೆ ಇಲ್ಲ. ಬರೀ ನುಂಗಿ ಹಾಕೋದು ಒಂದೇ ಭಾವನೆ ಅವ್ರಿಗೆ. ಅಂಥವ್ರಿಗೆ ನಾವು ಮುಂದಿನ ದಿನಮಾನದಾಗ ತಕ್ಕ ಪಾಠ ಕಲಿಸೋದೈತಿ. ಅದಕ್ಕೆ ನೀವು ಚರ್ಚನ್ದಾಗ ನಿಮ್ಗೆ ಎಷ್ಟು ಗ್ರೂಪ್ನಾಗ ಎಷ್ಟು ಬಂದಿದಾರಲ್ಲ ಎಲ್ಲರಿಗೂ ನೀವು ಮಾಹಿತಿ ತಿಳಿಸಿ. ನಾಳೆ ಡಿಸೆಂಬರ್ ಒಂದನೇ ತಾರೀಕು ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ಕೂಡ್ತಾ ಇದ್ದೀವಿ ನಾವು. ಒಂದು ಮೂವತ್ತು ಸಾವಿರ ಒಂದು ಮೂವತ್ತು ಸಾವಿರ ಜನರಿಗೆ ಕೂಡ್ತಾ ಇದ್ವಿ. ಅದ್ರೊಳಗೆ ನೀವು ಚರ್ಚನ್ದಿಂದ ನಿಮಗೆ ಎಷ್ಟು ಸಾಧ್ಯ ಆದಷ್ಟ ಒಂದು ನೂರಾರು ಮಂದಿಗೆ ಮಾಹಿತಿ ಕೊಟ್ಟ ಅವರಿಂದ ಎಲ್ಲ ಟ್ರ್ಯಾಕ್ ಸಮೇತ. ಯಾಕಂದ್ರೆ ಇದು ಒಮ್ಮೆ ಸರ್ಕಾರ ಆಸ್ಪತ್ರೆ ಪ್ರೈವೇಟ್ ಆತು, ಹಿಂದಾಗಡೆ ಹಿಂದಾಗಡೆ ನಾವು ಸತ್ತು ಹುಟ್ಟಿ ಬಂದ್ರು ನಮಗೆ ನಮ್ಮನ್ನ ಸನ್ನಿಧ ಬರ್ಬಿಡಲ್ಲ. ನಾವು ಅರವತ್ತೆಂಟು ಜನ, ಅರವತ್ ಐವತ್ತು ಅರವತ್ತು ಸಂಘಟಕರು ಕೂಡಿ ನೂರಾರು ಜನ
ಎಲ್ಲ ಗೊತ್ತ ತಗೊಂಡ್ರಿಲ್ರಿ ಆದ್ರ
ಇದು ಎಷ್ಟೊತ್ತರ ನೀವು ಮಾಹಿತಿ ಕೊಡಬೇಕು. ನಮ್ಮ ನಮ್ಮ ಆಸ್ತಿ ನಾವು ಸುಮ್ ಬೇಡದಿಲ್ಲ, ಆದ್ರೆ ಸರ್ಕಾರ ಆಸ್ತಿ ಖಾಸಗಿಯವರಿಗೆ ಹೋಲತ್ತದ ಹೋಗಾಕರಿ. ಅದು ಹೋಗಬಾರ್ದು ಅಂದ್ರೆ ನಾವೆಲ್ಲ ಹೋರಾಟಕ್ಕೆ ನಿಂದಿರ್ಬೇಕಾಗ್ಯದ. ಈ ಒಂದನೇ ತಾರೀಕು ಇಪ್ಪತ್ತ್ ಮೂವತ್ತು ಜನ ಕೂಡ್ಲತ್ತದ ಅಂಬೇಡ್ಕರ್ ಸರ್ಕಲ್ ಗಾಂಧಿ ಚೌಕ್ ಪೂರ.
ಎಲ್ರಿ? ಎಲ್ಲಿ ಇಲ್ಲಿ ಇಂಡಿಯಾಗ ರೀ?
ಇಲ್ಲ ಅವಾಗ ನೀವು ಎಷ್ಟು ಸಾಧ್ಯ ಆದಷ್ಟು ಹೆಲ್ಪ್ ಮಾಡ್ಬೇಕು ಸರ್.
ಬಿಜಾಪುರ ಬರ್ತೇವೆ.
ಇದು ತೋರ್ಪು ನಿಮ್ದು ಇವ್ರು ಯಾವ್ದು? ಹಾಂ, ಅಗರ್ಕೆಡ ಸರ್ಕಾರಿ ಆಸ್ಪತ್ರೆ ನೋಡ್ರಿ ನೀವು ಅಲ್ಲಿ ನೋಡಿಲ್ಲ, ಅದನ್ನ ಖಾಸಗಿ ಮಾಡ್ಲಕ್ ಹೊಂಟ್ರ. ಅದು ಒಂದೂರ ಐವತ್ತು ಎಕರೆ ಆಸ್ತಿ ಐತಿ, ಎಲ್ಲಾರು ನಮ್ಮ ಎಲ್ಲರ ಆಸ್ತಿ ಅದು. ಅದು ನುಂಗಿ ಹಾಕಲಕ್ಕೆ ಯೋಜನೆ ಹಾಕ್ತಾ ಇದ್ದಾರ. ಅದು ಅವಕಾಶ ಕೊಡಂತಿಲ್ಲ. ನಾವು ಅರವತ್ತೆಂಟು ದಿವಸ ನಾವು ಹೋರಾಟ ಕೂತೀವಿ ಅಲ್ಲಿ.
ಬಿಜಾಪುರ್ನಾಗ. ಅದಕ್ಕೆ ನಿಮ್ಮ ಊರ್ ಜನರಿಗೆ ಎಲ್ಲ ಮಾಹಿತಿ ಒದಗಿಸ್ಬೇಕು. ಅದು ಫೋಟೋ ಹೊಡೆದು ವಾಟ್ಸಪ್ ಕಳಿಸಿ, ಏಟ್ ವಾಟ್ಸಪ್ ಎಲ್ಲ ಅದಾರಲ್ಲ, ಅದಿಲ್ಲ ಎಲ್ಲ ಗ್ರೂಪಿಗೆ ಹಾಕ್ರಿ. ನಾವು ಡಿಸೆಂಬರ್ ಒಂದನೇ ತಾರೀಕಿಗೆ ನಾವು ಅಲ್ಲಿ ಹೋರಾಟ ಕೂತಿ ಎಪ್ಪತ್ತೈದು ದಿವಸ ಹಾಕದ. ಅವತ್ತ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಜನ ಕೂಡಿ ಜನಪ್ರತಿನಿಧಿಗಳು, ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಮತ್ತು ನಮ್ಮ ಸರ್ಕಾರಕ್ಕೆ ಮೊಂಡತನ ಪ್ರದರ್ಶಿಸಿದ್ರ ನಾವು ಉಗ್ರ ಹೋರಾಟ ಮಾಡ ಮಾಡ್ಬೇಕಾಗತ್ತೆ ನಿಮ್ಮ ವಿರುದ್ಧ ಅಂತೇಳಿ ನಾವು ಅಲ್ಲಿ ಅವ್ರಿಗೆ ಜಾಗೃತಿಗೊಳಿಸಲಾಕ ನಾವೆಲ್ಲ ಜನಾಂದೋಲನ ಮಾಡತ್ತೀವಿ. ಅದ್ರ ನಿಮ್ಮ ಊರಿನವ್ರಿಗೆಲ್ಲ ತಿಳಿಸಿ ಭಾಗಿಯಾಗಬೇಕು. ಇಲ್ಲ ಕಾಶಿ ಒಂದು ಹೋತ ತಿಳ್ಕೊರಿ, ನಿಮ್ಗೆ ಬರೋದಿಲ್ಲ.